ರೇಣುಕಾಸ್ವಾಮಿ ಹತ್ಯೆಗೆ ಸಂಬಂಧಿಸಿದಂತೆ ಇವತ್ತಿನ ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ರೇಣುಕಾಸ್ವಾಮಿಯ ಮೃತದೇಹವನ್ನ ಸಾಗಿಸಿದ್ದು ಎನ್ನಲಾಗಿದ್ದ ಕಾರನ್ನ ಪೊಲೀಸರು ಇವತ್ತು ವಶಪಡಿಸಿಕೊಳ್ಳಲಾಗಿದ್ದಾರೆ. ಮಹೀಂದ್ರಾ ಸ್ಕಾರ್ಪಿಯೋ ಕಾರಿನಲ್ಲಿ ಏನು ರೇಣುಕಾಸ್ವಾಮಿಯ ಮೃತದೇಹವನ್ನ ಸಾಗಿಸಲಾಗಿತ್ತು ಎಂಬ ಕಾರನ್ನ ಪೊಲೀಸರು ಇವತ್ತು ವಶಪಡಿಸಿಕೊಂಡಿದ್ದಾರೆ. ನಿನ್ನೆ ಮಧ್ಯರಾತ್ರಿ 2 ಜೀಪ್ಗಳನ್ನ ವಶಪಡಿಸಿಕೊಂಡಾಯಿದ್ದು, ಇವತ್ತು ಮತ್ತೊಂದು ಕಾರನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಏನು ದರ್ಶನ್ ಅಭಿಮಾನಿ ಬಳಗದ ಅಧ್ಯಕ್ಷ ಪುನೀತ್ ಎಂಬುವವರ ಕಾರು ಇದಾಗಿದ್ದು, ಅವರ ಮನೆ ಮುಂದೆ ಇದ್ದಂತಹ ಕಾರನ್ನ ಪೊಲೀಸರು ರೇಡ್ ಮಾಡಿ ಆ ಕಾರನ್ನ ವಶಪಡಿಸಿಕೊಂಡಿರುವಂತದ್ದು. ಏನು KA 03 MU 8821 ಎಂಬ ಸಂಖ್ಯೆಯ ಕಾರ್ ಇದಾಗಿದ್ದು, ದರ್ಶನ್ ಅಭಿಮಾನಿ ಬಳಗದ ಅಧ್ಯಕ್ಷರಾಗಿರ್ತಕ್ಕಂಥ ಪುನೀತ್ ಅವರಿಗೆ ಸೇರಿದ್ದು ಎನ್ನಲಾಗ್ತಿದೆ. ಆರೋಪಿ ಪುನೀತ್ ಅನ್ನು ಕೂಡ ಪೊಲೀಸರು ಇದೀಗ ವಶಪಡಿಸಿಕೊಂಡಿದ್ದಾರೆ. ಹಾಗೆ ಈ ಕಾರಿನ ಜೊತೆಗೆ ನಿನ್ನೆ ತಡರಾತ್ರಿ 2 ಕಾರುಗಳನ್ನು ಸಹ ಪೊಲೀಸರು ವಶಪಡಿಸಿಕೊಂಡಿದ್ರು. ನಿನ್ನೆ ತಡರಾತ್ರಿ ವಶಪಡಿಸಿಕೊಂಡಂತಹ ಕಾರುಗಳನ್ನ ಬಿಟ್ಟು ಇವತ್ತು ವಶಪಡಿಸಿಕೊಂಡಂತಹ ಕಾರಿನಲ್ಲಿಯೇ ರೇಣುಕಾಸ್ವಾಮಿಯ ಮೃತದೇಹವನ್ನ ಸಾಗಿಸಲಾಗ್ತಿತ್ತು ಎಂಬಂತಹ ಮಾಹಿತಿ ಇದೀಗ ಪೊಲೀಸರಿಂದ ಲಭ್ಯವಾಗ್ತಾ ಇದೆ. RR ನಗರದ ದರ್ಶನ್ ಅಭಿಮಾನಿ ಬಳಗದ ಅಧ್ಯಕ್ಷ ಪುನೀತ್ ಅವರಿಗೆ ಸೇರಿದ ಕಾರ್ ಇದಾಗಿದ್ದು, ಈ ಕಾರನ್ನ ಪೊಲೀಸರು ಈಗಾಗಲೇ ವಶಕ್ಕೆ ತಗೊಂಡಿದ್ದಾರೆ. ಹಾಗೆ ಪುನೀತ್ ಅವರನ್ನು ಕೂಡ ಪೊಲೀಸರು ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇದಿಷ್ಟು ಇವತ್ತಿನ ದರ್ಶನ್ ಅರೆಸ್ಟ್ ಬಗ್ಗೆ ಸಿಗ್ತಕ್ಕಂತಹ ಅಪ್ಡೇಟ್ಸ್.